ಓ ನೋಡ್ಕೊಳ್ಳಿ ಬಾಯ್ಸ್, ಯಾರಾದರೂ ಗೋವಾಗೆ ಬರೋದಿದ್ರೆ ಇದೇ ಸ್ಪಾಟು, ಇವರೇ ಎಲ್ಲ ಹಾಕ್ಯಣದು, ಸರಿನಾ? ನಾ ಮೊನ್ನೆ ನಮ್ಮನ್ನು ಹಾಕ್ಕೊಂಡಿದ್ದು ಇಲ್ಲೇನೆ. ಸೊ ಆದಷ್ಟು ಸೇಫಾಗಿ ಬನ್ನಿ, ಗೊತ್ತಾಯ್ತು. ಯಾವನ್ ತಾನೇ ಟೆಂಪ್ಟ್ ಆಗಲ್ಲ ಗುರು, ಇಷ್ಟು ಚೆನ್ನಾಗಿರೋ ರೋಡಲ್ಲಿ ನಿಧಾನಕ್ಕೆ ಹೋಗು ಅಂದರೆ ಯಾವನ್ ಕೇಳ್ತಾನೆ ಹೇಳಿ. ಗುಡ್ ಮಾರ್ನಿಂಗ್ ಬಾಯ್ಸ್, ಗೋವಾಗೆ ಟಾಟಾ ಹೇಳೋ ಸಮಯ ಬಂದೇ ಬಿಡ್ತು. ಸೊ ನಾನು ನಿಮಗಿಲ್ಲೇನು ತೋರಿಸಿಲ್ಲ, ಯಾಕೆ ಅಂದರೆ ಹೆವಿ ಬಿಸಿಲು ಮಾರಾಯ, ಹೆಲ್ಮೆಟ್ ಕ್ಯಾಮ್ರಾ ಎಲ್ಲ ಹಾಕೋದಕ್ಕೆ ಸಾಧ್ಯ ಇಲ್ಲ. ನಮಗೆ ಮೊಬೈಲಲ್ಲಿ ಲಾಗ್ ಮಾಡೋ ಅಭ್ಯಾಸ ಇಲ್ಲ. ಮೊಬೈಲಲ್ಲಿ ಲಾಗ್ ಮಾಡಿದ್ರೂ ಆ ಫೈಲ್ಸು ನನ್ನ ಲ್ಯಾಪ್ಟಾಪಿಗೆ ಸಪೋರ್ಟ್ ಮಾಡಲ್ಲ, ಇದರಿಂದ ಅದಕ್ಕೆ ಹಾಕೋದು ತುಂಬ ಕಷ್ಟ ಕೊಡ್ತದೆ. ಸೊ ಆ ರಿಸ್ಕೇ ಬೇಡ ಅಂತ ಹೇಳ್ಬಿಟ್ಟು ಹಾಲಿಡೇನ ಎಂಜಾಯ್ ಮಾಡಿದ್ದೀನಿ ಅಷ್ಟೇ, ಬಿಟ್ಟರೆ ನಾನು ಯಾವುದೇ ರೀತಿ ರೆಕಾರ್ಡ್ ಮಾಡೋಕ್ಕೋಗಿಲ್ಲ. ಸೊ ದಯವಿಟ್ಟು ಕ್ಷಮೆ ಇರಲಿ. ಫಾರಿನರ್ಸೇ ಜಾಸ್ತಿ ಅವರೇ ಗುರು ಇಂಡಿಯನ್ಸಿಗಿಂತ ಗೋವಾದಲ್ಲಿ, ಅದಕ್ಕೆ ಅಲ್ವಾ ಗೋವಾ ಫೇಮಸ್ಸು. ಎಲ್ಲಿ ನೋಡಿದ್ರು ಕೆಫೆ ಕೆಫೆ ಕೆಫೆ. ಆಮೇಲೆ ಎಂತೆಂಥ ಕಾರ್ಗಳ್ನ ರೆಂಟಿಗೆ ಇಟ್ಟವ್ರಪ್ಪ ಅಂದರೆ ಅಬ್ಬಬ್ಬಬ್ಬ. ನಾನು ನೋಡಿದೆ ನಿನ್ನೆ ಒಂದು B M W X three ಇತ್ತು, ಆಮೇಲೆ ಟೊಯೋಟೊ ಹೈಲಕ್ಸ್ ಇತ್ತು, ಆಮೇಲೆ ಫಾರ್ಚುನರು, ಫಾರ್ಚುನರ್ ಲೆಜೆಂಡರು. ಓ ಕ್ರೇಜಿ ಮಾತ್ರ. ಗೋವಾ ಜನ ಇದ್ದಾರಲ್ಲ, ಒಳ್ಳೆ ದುಡ್ಡು ಮಾಡವ್ರೆ. ಸೊ ಇವಾಗ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ ಹತ್ತುವರೆ ಬಾಯ್ಸ್. ಟೋಟಲ್ಲು ಇಲ್ಲೆಲ್ಲ ಓಡಾಡಿರೋದು ಸೇರಿ ಸಿಕ್ಸ್ ನೈಂಟಿ ಫೋರ್ ಕಿಲೋಮೀಟರ್ಸ್ ಓಡಾಡಿದ್ದೀನಿ. ಸೊ ಇವಾಗ ಮತ್ತೆ ಸ್ಟಾರ್ಟು ಸೆವೆನ್ ಹಂಡ್ರೆಡ್ ಅಂದ್ಕೊಳ್ಳಿ, ರೌಂಡ್ ಫಿಗರ್ ಇಟ್ಕೊತೀನಿ ನೆನ್ಪಿಟ್ಕೊಳಕ್ಕೆ. ಇನ್ನೊಂದು ಆರುನೂರು ಅಂದರೆ ಹಾಂ ಆರುನೂರು ಆಗುತ್ತೆ. So thousand three hundred kilometres ಹತ್ರ ಹತ್ರ ಆಗೋದು. ಕ್ರೇಜಿ ರೈಡ್ ಮಾತ್ರ. ರೈಡ್ ಮಾಡಿದ್ದಂತೂ ಒಂಚೂರು ಬೇಜಾರಿಲ್ಲ ಗುರು. ಗೋವಾದಲ್ಲಿ ಎಂಜಾಯ್ ಮಾಡಬೇಕು ಅಂದರೆ ಒಂದಿನ ಎರಡು ದಿನ ಅಷ್ಟು ಮಾಡಿದ್ದೀನಿ. ರೈಡ್ ಇದೆಯಲ್ಲ ಕ್ರೇಜಿಯಾಗಿತ್ತು ಮಾತ್ರ. ಟ್ವೆಂಟಿ ನೈನ್ ಬಂದೈತಪ್ಪ ಮೈಲೇಜು, ಕ್ರೇಜಿ. ಯಾಕೆ ಅಂದರೆ ಗೋವಾ ಪೊಲೀಸ್ ಹಾಕ್ಕೊಂಡಿದ್ರಲ್ಲ, ಅದಾದಮೇಲೆ ಫುಲ್ಲು ಸ್ಲೋ ಬಂದಿದ್ದೀನಿ. ಇಲ್ಲೆಲ್ಲೂ ರ್ಯಾಶಾಗಿ ಓಡಿಸಿಲ್ಲ ಗಾಡಿನ. ಎಪ್ಪತ್ತರ ಮೇಲಂತೂ ಹತ್ತೇ ಇಲ್ಲ ಬಿಡಿ ಗಾಡಿ. ರೋಡ್ಸ್ ಎಲ್ಲ ಹಂಗಿದ್ದಾವೆ, ಫುಲ್ಲು ಚಿಕ್ಕ ಚಿಕ್ಕ ರೋಡಲ್ವಾ. ಅದಕ್ಕೋಸ್ಕರ ಚಾರ್ಲಿಯಿಂದ ನಾನು ಪಡೆದಿರುವ ಮೈಲೇಜ್ನ ಮೊತ್ತ ಇಪ್ಪತ್ತ ಒಂಬತ್ತು. ಈ ಗೋವಾ ಹೆಂಗೆ ಅಂದರೆ ಫುಲ್ಲು ವೈಬ್ಸು ಎಲ್ಲ ಕಡೆ ಕ್ರಿಯೇಟ್ ಮಾಡ್ಕೊಂಬಿಟ್ಟವ್ರೆ. ಈ ಇಂಡಸ್ಟ್ರಿಯಲ್ ಏರಿಯಾಗಳು ಎಕ್ಸ್ಪೆಂಡ್ ಮಾಡ್ಕೊತ ಹೋಗ್ತಾರೆ ನೋಡಿ, ದೂರ ದೂರ ದೂರ. ಆ ಥರ ಬೀಚ್ ಎಲ್ಲ ಬೀಚಲ್ಲೂ ಸೇಮ್ ವೈಬ್ ಕ್ರಿಯೇಟ್ ಮಾಡವ್ರೆ. ಅದಕ್ಕೋಸ್ಕರನೇ ಗೋವಾ ಇಷ್ಟೊಂದು ಫೇಮಸ್ ಆಗಿರೋದು ಅನ್ಸುತ್ತೆ. ಇಲ್ಲಾಂದರೆ ಎಲ್ಲ ಒಂದೊಂದು ಕಡೆ ಬೀಚಲ್ಲಿ ಇರುತ್ತೆ ಬೇಕಿದ್ರೆ, ಆ ಥರ ರಿಚ್ ಆಗಿ ಎಲ್ಲ ಅವೈಲೇಬಿಲಿಟಿ ಇರೋ ಥರ. ಬಟ್ ಇಲ್ಲ ಹಂಗಲ್ಲ, ಎಲ್ಲ ಬೀಚಲ್ಲೂ ಇದ್ದಾವೆ.
ಜಿಮ್ಮಿನೂ ಇತ್ತಪ್ಪ ರೆಂಟ್ಗೆ, ಎಲ್ಲ ಕಾರ್ಸು, ಯಾವ ಕಾರ್ ಬೇಕು ರೆಂಟು. ಕ್ರೇಜಿ ಗೋವಾ ಜನ ಮಾತ್ರ. ಟ್ರಾಫಿಕ್ಕು ಕ್ರೇಜಿನೇ. ಆದರೆ ಬೆಂಗಳೂರು ಟ್ರಾಫಿಕ್ ಹೋಲ್ಸ್ಕೊಂಡ್ರೆ ಯಾವ ಕಡೆಗೂ ಅಲ್ಲ ನಮ್ಗೆ. ಅದಕ್ಕೆ ಕ ಎಂಥದಪ್ಪ, ಎದೆಲಿ ಕಲ್ಲಿದ್ದವನಿಗೆ ಇದೆಲ್ಲ ಅಂಟೋದು ಇಲ್ಲ ಅನ್ನಲ್ವ, ಹಂಗೆ ಬೆಂಗಳೂರು ಟ್ರಾಫಿಕ್ ಓಡಿಸಿರೋರ್ಗೆ ಇದೆಲ್ಲ ಅಂಟೋದು ಇಲ್ಲ. ಆ ಬ್ರಿಡ್ಜ್ ಮೇಲೆ ಹೋಗ್ಬೇಕಿತ್ತು ಗುರು, ಬಟ್ ಆ ಬ್ರಿಡ್ಜ್ ಮೇಲೆ ಟೂ ವೀಲರ್ಸ್ not allowed ಅಂತೆ. ಎಂಥ ಸಾವು ಮಾರಾಯ. ಕೆಸಿನೋಸ್ ಈ ಕಡೆ ಇದ್ದಾವೆ, ಕೆಸಿನೋಗೆಲ್ಲ ಹೋಗುವಷ್ಟು ದುಡ್ಡಿಟ್ಟಿಲ್ಲ. ಕೆಸಿನೋಗೆ ಹೋಗಿ ದುಡ್ಡು ವೇಸ್ಟ್ ಕೂಡ ಮಾಡಲ್ಲ ನಾವು. ನಮ್ಮದೇನಿದ್ರು ಈಗ ವೇಸ್ಟ್ ಮಾಡಿದ್ವಲ್ಲ ಪೆಟ್ರೋಲು, ಜನದ ಪ್ರಕಾರ ವೇಸ್ಟ್ ಅಲ್ವಾ, ಈ ವೇಸ್ಟೇ ಸಾಕು ನಮಗೆ. ಇದ್ರ ಮುಂದೆ ಯಾವ ವೇಸ್ಟು ಮಾಡಲ್ಲ ನಾವು. ಪೆಟ್ರೋಲ್ ಹಾಕ್ಸ್ಬಿಟ್ರೆ ಖುಷಿ ಆಯ್ತದೆ ಸಾಕು ಅಂತ. ಇವಾಗ ನಾನು ಇಂಡಿಯನ್ ಆಯಿಲಲ್ಲೇ ಹಾಕ್ಸಿದ್ದು ಯೂಶ್ವಲಾಗಿ X P ninety five, but ಇಲ್ಲೆಲ್ಲೂ ಇಂಡಿಯನ್ ಆಯಿಲ್ ನೋಡಿಲ್ಲ ನಾನು ನೆನ್ನೆಯಿಂದ ಓಡಾಡ್ದಾಗಿಂದ. ಸೊ ಅದಕ್ಕೋಸ್ಕರ ಫ್ಯೂಲ್ ರೇಂಜ್ ಬರೋ ಟ್ವೆಂಟಿ ಕಿಲೋಮೀಟರ್ ಇತ್ತು, ಯಾಕೆ ಬೇಕು ಅಂತ ಅಲ್ಲೇ ಹಾಕ್ಸ್ಕೊಂಡ್ ಬಂದ್ಬಿಟ್ಟೆ. ನೋಡಿ ಅನದರ್ ಸೈಡ್ ಆಫ್ ಗೋವಾ. ಯಾರ್ಯಾರಿಗೆ ಈ ನೀರು ಕುಡಿಯೋಕ್ಕಾಗದೇ ಇರೋ ಕಾಯಿಲೆ ಇರ್ತದಲ್ಲ, ಒಬ್ಬೊಬ್ರಿಗೆ ನೀರೇ ಸೇರಲ್ಲ. ಎಷ್ಟು ಕೆಲಸ ಮಾಡಿದ್ರು ಅಲ್ಲ, ಎಷ್ಟು ಓಡಾಡಿದ್ರು ನೀರು ಕುಡಿಬೇಕು ಒಂದ್ಸಲ ಅಂಥವ್ರು ಒಂದ್ಸಲ ರೋಡ್ ಟ್ರಿಪ್ ಬನ್ನಿ ಬೈಕಲ್ಲಿ, ಆವಾಗ ಗೊತ್ತಾಯ್ತದೆ ಹೆಂಗೆ ಕುಡಿಬೇಕು ಅನ್ಸ್ತದಪ್ಪ ನೀರು ಅಂದರೆ. ಬಾಯಾರಿಕೆ ಆಯ್ತದೆ, ಇಲ್ಲ ಅಂದರೆ ಒನ್ ಟ್ರಿಪ್ಪಲ್ಲಿ ಕುಡಿಯೋಕ್ಕಾಗಲ್ಲ. ಅಂದರೆ ನೀರು ಕುಡಿಬೇಕು ಒಂದ್ಸಲ, ಆದ್ರೆ ನೆಕ್ಸ್ಟ್ ದಿನದಿಂದ ಗೊತ್ತಾಯ್ತದ ನೋಡಿ, ಡಿಹೈಡ್ರೇಟ್ ಆಗ್ಬಿಟ್ಟು ಏನೇನು ಆಯ್ತದೆ ಅಂದರೆ ಕಕ್ಕಿಣೋದ್ರಿಂದ ಹಿಡಿದು ಎಲ್ಲ ಶುರು ಆಯ್ತದೆ. ಆವಾಗ ಯಾಕೆ ಮುಚ್ಕೊಂಡು ನೀರು ಕುಡಿಯಲ್ಲ ಹೇಳಿ. ಇವಾಗ ಎಷ್ಟು ನೀರು ಕುಡಿತೀವೋ ಅಷ್ಟು ಒಳ್ಳೇದು, ಅಷ್ಟು ಎನರ್ಜಿ. ಇವಾಗ ನೀರಿಲ್ಲ ಅಂದರೆ ಕಣ್ಣೆಲ್ಲ ವೈಟ್ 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 ವೈಟು ಅಂದರೆ ಏನೋ ಒಂಥರ ಅನಿಸ್ತೈತದೆ, ಕಣ್ಣು ಬಿಡೋಕ್ಕಾಯ್ತಿರಲ್ಲ, ಕಣ್ಣು ಮುಚ್ಚಂಗೆ ಇರ್ತದೆ, ನಿದ್ದೆ ಬರ್ತಾ ಇರ್ತಲ್ಲ, ಆ ಥರ ಆಗ್ತಾ ಇರುತ್ತೆ. ಅದೇ ಬಾಡಿಗೆ ನೀರು ಬಿದ್ದ ತಕ್ಷಣ ಎನರ್ಜಿ ಮತ್ತೆ ಕಣ್ಣೆಲ್ಲ ಫುಲ್ ಓಪನ್ ಆಗಿ, ಕಣ್ಣೆಲ್ಲ ತಂಪು ತಂಪಾಗಿ, ಬಾಡಿನೂ ಒಂಚೂರು ತಂಪಾಗಿ ಓಡೋಕೆ ಸ್ಟಾರ್ಟ್ ಆಯ್ತದೆ. ಅದಕ್ಕೆ ಅವಾಗವಾಗ ಏನಕ್ಕೆ ಬ್ರೇಕ್ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ನೀರು ಕುಡಿಯೋಕ್ಕಾದ್ರೂ ಬ್ರೇಕ್ ಹಾಕೇ ಹಾಕ್ತೀನಿ ನಾನಂತೂ. ಚೆನ್ನಾಗಿ ನೀರು ಕುಡ್ಕೊಂಬಿಟ್ಟು ಆಮೇಲೆ ಹೋಗೋದು. ಇದು ಬರುತ್ತೆ ಅಂತ ತಲೆ ಕೆಡ್ಸ್ಕೊಳೋದೇನು ಬೇಡ. ಏನು ಈ ಥರ ಬಿಸಿಲಲ್ಲೆಲ್ಲ ಓಡಿಸಿದ್ರೆ ನೀವು ನಾಲ್ಕು ಲೀಟ್ರ್ ನೀರು ಕುಡಿದ್ರೆ ಮೂರು ಸಲ ಹೋಗ್ಬೋದು ಅಷ್ಟೇ, ಬಿಟ್ಟರೆ ಮನೇಲಿದ್ದಾಗ ಬರುತ್ತಲ್ಲ ಆ ಥರ ಎಲ್ಲ ಬರೋಕ್ಕೆ ಚಾನ್ಸೇ ಇಲ್ಲ. ಬಾಡಿಗೆ ನೀರು ಬೇಕು ಗುರು, ಇನ್ನು ಹೊರಗೆ ಕಳ್ಸೋದು ಎಲ್ಲಿಂದ? ಇದೇನು ಗುರು ಸ್ಕೂಲ್ ಬಸ್ ಇಲ್ಲೆಲ್ಲ ಓಡಾಡ್ತಾ ಇದ್ದಾವೆ, ಎಲ್ಲಿ ಮುಟ್ಟೈತೆ? ಹಾಂ ಇಲ್ಲೇ ಕಾಯ್ತವ್ರು ನೋಡ್ರಪ್ಪ ಮಾಮಾಸು, ನೋಡಿ ಅಲ್ಲಿ ಹೆಂಗೆ ಹೆಂಗೆ ನೆಳ್ಳಗೆ ಆರಾಮಾಗಿ ಹಾಕ್ಕೊಂಡು ನಿಂತವ್ರು ನೋಡಿ. ಓಹೋ ಹೋ ಹೋ ಹೋ, ನಾವೀ ಸಲ ಬಕ್ರ ಆಗೋದಿಲ್ಲ, ಒಂದ್ಸಲ ಆಗಿರೋದೇ ಹೆಚ್ಚು ನಾವು. ಆವಾಗಲೂ ನಿಲ್ಲಿಸ್ದೆ ಬಂದಿದ್ರೆ ಆಗಿರೋದು ಗುರು. ನಾನೇ ಏನೋ ಬರೀ ಚೆಕ್ ಮಾಡ್ತವ್ರೇನೋ ಅಂತ ಹೇಳ್ಬಿಟ್ಟು ನಿಲ್ಲಿಸಿ ಸುಮ್ಮನೆ ಯಾಮಾರ್ಬಿಟ್ಟೆ. ಅದು ಒಂದೇ ಸ್ಟೋರಿ ಹೇಳೋದಾಯ್ತಲ್ಲ ನಿಮಗೆ ಅಂತ. ಐನೂರು ರೂಪಾಯಿಗೆ ಎಷ್ಟು ಬೆಲೆ ಐತೆ ನೋಡಿ.
ಇಲ್ಲ ಅಂದಿದ್ರೆ ಒಂದೂವರೆ ಸಾವಿರ ಎರಡು ಸಾವಿರ ಅಂತಾರೆ. ಅಯ್ಯೋ ಯಾಕಪ್ಪ ಸುಮ್ಮನೆ ಅಂತ ಹೇಳ್ಬಿಟ್ಟು ಮಾತಾಡೋದಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಭ್ರಷ್ಟಾಚಾರದಲ್ಲಿ ನಾವು ಭಾಗಿಯಾಗಬೇಕು ನಮ್ಮ ಉಪಯೋಗಕ್ಕೋಸ್ಕರ. ಓ ನೋಡ್ಕೊಳ್ಳಿ ಬಾಯ್ಸ್, ಯಾರಾದರೂ ಗೋವಾಗೆ ಬರೋದಿದ್ರೆ ಇದೇ ಸ್ಪಾಟು, ಇವರೇ ಎಲ್ಲ ಹಾಕ್ಯಣದು, ಸರಿನಾ? ನಾ ಮೊನ್ನೆ ನಮ್ಮನ್ನು ಹಾಕ್ಕೊಂಡಿದ್ದು ಇಲ್ಲೇನೆ. ಸೊ ಆದಷ್ಟು ಸೇಫಾಗಿ ಬನ್ನಿ, ಗೊತ್ತಾಯ್ತಾ? ಸ್ಪೀಡ್ ಲಿಮಿಟು ಹಿಂಗೆ ಸ್ಟ್ರೈಟ್ ರೋಡ್ ಎಲ್ಲೆಲ್ಲಿ ಕಾಣಿಸುತ್ತೋ ಅಲ್ಲಿ ಯಾರು ಇಲ್ಲ ಅಂದರೆ ಮಾತ್ರ ಹೊಡೀರಿ, ಇಲ್ಲ ಅಂದರೆ ಹೊಡೆಯೋಕೆ ಹೋಗ್ಲೇಬಿಡಿ ಅರವತ್ತರಲ್ಲಿ. ಓಕೆ, ಗೋವಾದರಿಗೆಲ್ಲ ಗೊತ್ತಿರ್ತದೆ. ಕೆ ಗಾಡಿ ಬಂದರೆ ಯಾವುದಾದ್ರೂ ಕೊಡೋಣ ಸಿಗ್ನಲ್. ಓಕೆ, ಪಾಪ ಅವ್ರಿಗೆ ದುಡ್ಡು ಉಳ್ಸೋಣ ಗೋವಾ ಗೋವಾಕ್ಕೆ. ಸಿಂಪಲ್ ಸೆವೆ ಸೆವೆಂಟೀನು ಕೊಟ್ಟಿದ್ದೀನಿ, ಅವ್ನು ನೋಡ್ಕೊಂಡು ಹೋದರೆ ಅವನ ಅದೃಷ್ಟ, ಇಲ್ಲ ಅಂದರೆ ಅವ್ನ ದುರದೃಷ್ಟ. ನಾವೇನು ಮಾಡೋಕ್ಕಾಗಲ್ಲ. ನಮಗಂತೂ ಯಾರೂ ಕೊಟ್ಟಿಲ್ಲ, ನಾವಾರು ಕೊಡೋಣ. ಸಹಾಯ ಮಾಡಬೇಕು, ಧನ ಸಹಾಯ ಮಾಡಿಲ್ಲ ಅಂದ್ರೇನು, ಪೊಲೀಸವರಿಂದ ತಪ್ಪಿಸಿಕೊಳ್ಳೋಕೆ ಸಹಾಯ ಮಾಡೋಣ ಸ್ಪೀಡ್ ಲಿಮಿಟ್ಗೆ. ಯಾವನ್ ತಾನೇ ಟೆಂಪ್ಟ್ ಆಗಲ್ಲ ಗುರು, ಇಷ್ಟು ಚೆನ್ನಾಗಿರೋ ರೋಡಲ್ಲಿ ನಿಧಾನಕ್ಕೆ ಹೋಗು ಅಂದರೆ ಯಾವನ್ ಕೇಳ್ತಾನೆ ಹೇಳಿ? ಗೊತ್ತಿಲ್ಲ ಚೆಕ್ ಮಾಡ್ತಾರೋ ಇಲ್ವೋ ಅಂತ, ಚೆಕ್ಕಿಗೆ ಮಾಡ್ತಾರೋ ಏನೋ. ಅಣ್ಣ ಕೈ ಹೊಡ್ದಂಗಾಯ್ತು, ನನಗಲ್ಲ. ಸದ್ಯ ಮಾಡ್ತಾ ಇಲ್ಲ. ಆ ಕಡೆ ಬಾರ್ಡ್ರಲ್ಲಿ ಬಂದಾಗ ಫುಲ್ ಚೆಕ್ಕಿಂಗ್ ಇತ್ತಪ್ಪ, ಗೊತ್ತಿಲ್ಲ ಯಾಕೆ ಮಾಡಲಿಲ್ವೋ ಏನೋ. ಅವ್ರಿಗೆ ಗೊತ್ತಾಗ್ಬಿಟ್ಟೈತೆ ನಾವೇನೋ ತಗೊಂಡೋಗಲ್ಲ ಅಂತ, ಅದಕ್ಕೆ ಮಾಡ್ತಿಲ್ಲ ಅನ್ಸುತ್ತೆ. ನಾನು ಮತ್ತೆ ರಾಮನಗರ ದಾಂಡೇಲಿ ರೂಟೇ ಚೂಸ್ ಮಾಡ್ಕೊಂಡಿದ್ದೀನಿ ಬಾಯ್ಸ್. ಯಾಕೋ ಹುಬ್ಳಿ ರೋಡ್ ಬೇಡ ಅನಿಸ್ತು, ಯಾಕೆ ಅಂದರೆ ಅದು ರೋಡ್ ಕಿತ್ತೋಗ್ಬಿಟ್ಟೈತೆ ಫುಲ್ಲು. ಇದಾರ ಹಳ್ಳಿ ಒಳಗಡೆ ಹೋದ್ರೂ ಪರವಾಗಿಲ್ಲ, ಒಂಚೂರು ಚೆನ್ನಾಗೈತೆ, ಹೋಗ್ಬೋದು. ಸೊ ಅದಕ್ಕೋಸ್ಕರ ಹೆಂಗಿದ್ರು ಬಂದಿದ್ದೀನಿ, ಸೇಮ್ ಟೈಮ್ ತೋರಿಸ್ತೈತೆ ಮ್ಯಾಪು. ಆಲ್ರೆಡಿ ಒಂದು ಸಲ ಬಂದಿರೋದ್ರಿಂದ ರೋಡ್ ನೋಡಿದ್ದೀನಿ, ಚೆನ್ನಾಗೈತೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹಿಂಗೆ ಹೋಗ್ಬಿಡೋಣ. ಅಂದರೆ ಹುಬ್ಳಿಗೆ ಹೋಗಲ್ಲ ಇವಾಗ, ಆದರೂ ಮುಂಚೆನೇ ಕನೆಕ್ಟ್ ಆಗುತ್ತೆ ಹೈವೇಗೆ. ಒಂದು ಐವತ್ತು ಕಿಲೋಮೀಟ್ರ್ ಇರ್ಬೋದೇನೋ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ನೋಡಬೇಕು. ಸೊ ಹೈವೇ ಜಲ್ದಿ ಆವೋ ಆವೋ. ನನಗೆ ಹೈವೇಲಿ ಮಜಾ ಮಾಡೋದಕ್ಕಿಂತ ಈ ಥರ ರೋಡ್ ಇದಾವಲ್ಲ, ಈ ಥರ ರೋಡೇ ಏನೋ ಒಂಥರ ಖುಷಿ ಕೊಡ್ತವೆ. ಅದರಲ್ಲೂ ತಣ್ಣನೆ ಗಾಳಿ ಬೀಸ್ತಿರುತ್ತೆ, ಆ ಕಡೆ ಈ ಕಡೆ ಪ್ರಕೃತಿ ಸೌಂದರ್ಯ ಸವ್ಕೊಂಡು ಸ್ವಲ್ಪ ಬ್ರೇಕು ಕ್ಲಚ್ಚು ಗೇರು ಎಲ್ಲ ಹಿಡ್ಕೊಂಡು ಪಡ್ಕೊಂಡು ಹೋಯ್ತಾ ಇದ್ದರೆ ನಿದ್ದೆ ಕಮ್ಮಿ ಬರ್ತದೆ. ಹೈವೇಲಿ ಗುಮ್ ಅಂತ ಹೋಯ್ತಾ ಇದ್ದರೆ ನಿದ್ದೆ ಬರುತ್ತೆ. ಅದಕ್ಕೋಸ್ಕರ ನಾನು ಇಂಥ ರೂಟ್ಸೇ ಪ್ರಿಫರ್ ಮಾಡೋದು. ಬಟ್ ಹಗ್ಲೊತ್ತಾದರೆ ಓಕೆ, ನೈಟ್ ಟೈಮ್ ಎಲ್ಲ ಹೈವೇನೇ ಬೆಟರು. ಏನಾರ ಕೈ ಕೊಟ್ಟರೆ ಗಾಡಿ ಗೀಡಿ ಎಲ್ಲ ಅವಾಗ ಕಷ್ಟ ಆಯ್ತದೆ. ಸೊ ಇಲ್ಲಿ ರೈಟಾ ಹಿಂಗಿತ್ತ ಗುರು ರೋಡು, ಗೊತ್ತಿಲ್ಲಪ್ಪ, ನೋಡೋಣ.
ಹಾಂ, ಹಿಂಗೆ ಇದೆ ಇದು, ನೋಡಿದ್ದೀನಿ. ಪ್ರವೇಶವಿಲ್ಲವೇ? ಎದಕ್ಕೆ? ಆ ಗಾಡಿ ನಂಬರ್ ಪ್ಲೇಟ್ ನೋಡುಗರು, G A zero eight R eight zero four five ಅದು. ಅದನ್ನು the boys ಅಂತ ಹಾಕ್ಸವ್ರೆ, ಬಿ ಒ ಫೋರ್ ಎಸ್ ಥರ. ಕ್ರೇಜಿ. ಗೋವಾದವರು ಈ ಕಡೆ ಎಲ್ಲಿಗೆ ಹೋಯ್ತವ್ರೆ ಅಂತ ನಂಗೆ ಗೊತ್ತಾಯ್ತಾ ಇಲ್ಲ. ನಾನು ನೆನ್ನೆಸಿಂದ ಮೊನ್ನೆಯಿಂದ ನೋಡ್ತಾನೇ ಇದ್ದೀನಿ. ಅವರು ಕರ್ನಾಟಕದಲ್ಲಿ ಎಲ್ಲಾರು ರೋಡ್ ಟ್ರಿಪ್ ಹೋಯ್ತವ್ರಾ, ಯಾವ ಕಡೆ ಹೋಯ್ತವ್ರ, ಇಲ್ಲ ಗೋವಾದಲ್ಲಿ ಇದ್ದಾರಾ ಕರ್ನಾಟಕದವರು ಅಂತ ನಂಗಂತೂ ಗೊತ್ತಿಲ್ಲ. ಬಟ್ ಹೆವಿ ಜಿ ಎ ಗಾಡಿಗಳು ಓಡಾಡ್ತಾ ಇದ್ದಾವೆ ಈ ಕಡೆಗೆ. ಒಳ್ಳೇದೇ, ಓಡಾಡಲಿ ಬಿಡಪ್ಪ, ಅವ್ರವ್ರ ಕೆಲ್ಸಕ್ಕೆ ಅವ್ರು ಓಡಾಡ್ತಾರೆ, ನಮಗೆ ಎದಕ್ಕೆ? ಬಾಯ್ಸ್ ಏನು ಹೇಳಿ, ಹಿಂಗೆ ಚಚ್ಕೊಂಬಂದೇನೆ ಬರೀ ಎರಡು ಅವರಿಂದ ತೊಂಬತ್ತೊಂದು ಅಂದರೆ ತೊಂಬತ್ತಾರು ತೊಂಬತ್ತೇಳು ಕಿಲೋಮೀಟ್ರ್ ಬಂದಿರೋದು. ಬರೀ ಹಂಡ್ರೆಡ್ ಕಿಲೋಮೀಟರ್ಸ್ ಬಂದಿದ್ದೀನಿ ಬಾಯ್ಸ್. ಹಂಡ್ರೆಡ್ ಮಿನಿಟ್ಸ್ ಅಥವಾ ಅಲ್ಲ ಒನ್ ಟ್ವೆಂಟಿ ಮಿನಿಟ್ಸ್ ಆಯಿತು. ಹೆಂಗೆ ಸಾಕ್ತಿರ್ಬೇಡ ದಾರಿ. ಹಾಂ, ಬರೀ ಹಿಂಗೆ ಇರೋದು ರೋಡ್ ತುಂಬ. ಇನ್ನೂ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಹಿಂಗೆ ಹೋಗಬೇಕು. ಇಲ್ಲೇ ಆಯ್ತಲ್ಲ ನಮ್ಮ ಟೈಮು. ಸೊ ಆಲ್ರೆಡಿ ಟೈಮ್ ಇವಾಗ ಹನ್ನೆರಡು ನಲವತ್ತು. ನಾನು ಹತ್ತುವರೆಗೆ ಹೊರಟಿದ್ದು, ಹನ್ನೆರಡೂವರೆ, ಎರಡು ಅವರು. ಪರವಾಗಿಲ್ಲ, ಆದರೆ ಎಂಜಾಯ್ ಮಾಡ್ತಾಯಿದ್ದೀನಿ ಜರ್ನಿನ. ಚೆನ್ನಾಗೈತೆ, ಒಂಥರ ಡಿಫ್ರೆಂಟ್ ಕೈಂಡ್ ಆಫ್ ಫೀಲಿಂಗು. ಅಲ್ಲಿ ಸ್ವಲ್ಪ ಘಾಟ್ ಸೆಕ್ಷನ್ ಇತ್ತು, ಇಲ್ಲಿ ಫುಲ್ಲು ಜಂಗಲ್ಲು. Nice feeling. ನಮ್ಮ ಹಿಂದೆ ಒಂದೇ ಒಂದು ಕಾರ್ ಬತ್ತೈತೆ, ಅದು ಬಿಟ್ಟು ಇನ್ಯಾರೂ ಕಾಣಿಸ್ತಾ ಇಲ್ಲ. ಮಧ್ಯ ಮಧ್ಯ ಒಂದೊಂದು ಊರು ಸಿಗುತ್ತೆ ಒಂದೊಂದು ಹತ್ತು ಹತ್ತು ಕಿಲೋಮೀಟ್ರಲ್ಲಿ, ಅದು ಬಿಟ್ಟು ಇನ್ನೇನೂ ಇಲ್ಲ. ರೋಡ್ ಹಿಂಗಿದ್ರೆ ಸಾಕು ಗುರು, ಗುಂಡಿ ಗುಂಡಿ ಮಾಡಬಾರ್ದು ಅಷ್ಟೇ ಅಲ್ಲಲ್ಲಿ. ಎಲ್ಲಪ್ಪ ರೋಡೇ ಕಾಣಿಸ್ತಾ ಇಲ್ಲ. ನೆರಳಿಗೆ ಎಲ್ಲ ಹಂಪ್ ಥರ ಕಾಣಿಸುತ್ತೆ ಗುರು, ಏನೂ ಇರಲ್ಲ ಅದರಲ್ಲಿ. ಈ ನೆರಳು ಬಿಸಿಲು, ನೆರಳು ಬಿಸಿಲು, ನೆರಳು ಬಿಸಿಲು, ಅದ್ರ ಎಫೆಕ್ಟು ನೋಡ. ಗಾರ್ ಕಾರ್ ಕಾರ್ ರೇಸ್ ಹೊಡಿತವ್ರು ನೋಡಲ್ಲಿ. ಅವನು ಮಿಡಲ್ ಫಿಂಗರ್ ತೋರಿಸ್ತವನೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಲೇ ಲೇ ಲೇ, ಎದ್ದಕ್ರೋ ಹಿಂಗೆ ಆಡ್ತಿದ್ದೀರಲ್ಲೇ. ಹಾಂ, ಸೋತ್ರಿ ಅಂತ ತೋರಿಸ್ತವನೆ ಇವನು, ಮಿಡಲ್ ಫಿಂಗರ್ ತೋರಿಸ್ತವನೆ. ಮಾಡ್ರ ಮಾಡ್ರ ಮಜಾ ಮಾಡ. ಅವನು ಎಲ್ ಬೋರ್ಡ್ ಹಾಕ್ಕೊಂಡು ಇಷ್ಟೆಲ್ಲ ನಾಟಕಗಳು. ಅದು ಗೋವಾ ಗಾಡಿಗಳು ನೋಡಿ, ಅಲ್ಲಿ ಎರಡೆರಡು ಫಿಂಗರು. ಹಾಂ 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 ಹಾಂ, ತೋರಿಸಿ ತೋರಿಸಿ. ಏನೋ ಹುಷಾರಾಗಿ ಹೋಗ್ರಪ್ಪ, ಯಾರಿಗೂ ತೊಂದರೆ ಮಾಡಬೇಡ್ರಿ ಅಷ್ಟೇ ನಿಮ್ಮ ಕಡೆಯಿಂದ. ದಾಂಡೇಲಿ, ಜಗಲ್ಪೇಟೆ, ದಾಂಡೇಲಿ ನಲ್ವತ್ತು ಕಿಲೋಮೀಟ್ರ್ ಐತೆ. ಕೈ ಇಳಿಸು ಗುರು ಸಾಕು, ಬೆಳ್ಳು ಹಂಗೆ ನಿಗುತ್ಕೊಂಬಿಟ್ಟತು. ಸ್ಟೇರಿಂಗ್ ಹಿಡ್ಕೊಳಪ್ಪ ಎರಡು ಕೈಯಲ್ಲಿ ಅಂದರೆ.
ನಮಗೆ ದಾರಿ ಕೊಟ್ರಲ್ಲ ಸಾಕ್ರಪ್ಪ, ಮಜಾ ಮಾಡ್ಕೊಳ್ಳಿ, ಹುಷಾರಾಗಿ ಮನ್ಗೋಗಿ ಅಷ್ಟೇ. ಅದು ಬಿಟ್ಟು ಇನ್ನೇನು ಹೇಳಲ್ಲ ನಾವು. ದುರ್ಗಿ ಇವೆಲ್ಲ ಜಾಗಗಳು ಹಳೇ ಕಾಲದಲ್ಲಿ ಫಿಲಮ್ ಬರ್ತಿತ್ತಲ್ಲ ಗುರು, ಓಂ ಶಕ್ತಿ ಜೈ ಶಕ್ತಿ, ಅದಾದಮೇಲೆ ನೀಲಾಂಬರಿ ಕನಕಾಂಬರಿ, ಆ ಥರ ಜಾಗಗಳು ಅಂತಾರೆ. ಆ ಥರ ಸೀನ್ಸ್ ನೆನಪು ಮಾಡೋಕ್ಕೆ ಚೆನ್ನಾಗಿದಾವೆ ನೋಡಿ. ಆ ಕಡೆ ಈ ಕಡೆ ಮರ, ಮಧ್ಯದಲ್ಲಿ ನೆರಳು, ಫುಲ್ಲು ಸೈಲೆಂಟು. ಏನಾದರೂ ಒಂಚೂರು ಸರ ಪರ ಅಂದರೆ ರಾತ್ರಿ ಹೊತ್ತು ಅವಾಗ ನೋಡಿ ಪಿಕ್ಚರ್ ಬಿಡ್ತದೆ, ಆಗ್ಲೊತ್ತೇ ಭಯ ಆಯ್ತದೆ ಗುರು. ನಾನು ಹೋಗ್ಬೇಕಾದ್ರೆ ಯಾವ ರೋಡಲ್ಲಿ ಹೋದೆ ಅಂತ ಗೊತ್ತಿಲ್ಲ, ಈ ರೋಡ್ ಮಾತ್ರ ಕ್ರೇಜಿ ಆಗೈತಪ್ಪ. ರಾಮನಗರ ಧಾರವಾಡ ರೋಡ್ ಇದು ಅನಿಸುತ್ತೆ ಮೋಸ್ಟ್ಲಿ. ನೋಡಿ ನನಗಿದು ಸಿಕ್ಕಿಲ್ಲ ರೈಲ್ವೆ ಕ್ರಾಸಿಂಗು ಆ ಕಡೆಯಿಂದ ಹೋಗ್ಬೇಕಾದ್ರೆ. ಸೊ ಒಟ್ಟಲ್ಲಿ ಕ್ರೇಜಿ ಫೀಲಿಂಗು. ಏನು ಸಖತ್ತಾಗಿ ಮಾಡೋರು ಗೊತ್ತಾ ಗುರು ರೋಡು, ಒಂದು ಗುಂಡಿ ಇಲ್ಲ, ಬಟ್ ಚಿಕ್ಕ ಚಿಕ್ಕ ಟರ್ನ್ಸು, ಚಿಕ್ಕ ಚಿಕ್ಕ ಟರ್ನ್ಸ್ ಇರೋದ್ರಿಂದ ಸ್ವಲ್ಪ ಟರ್ನ್ಸಲ್ಲಿ ನೋಡ್ಕೊಂಬರ್ಬೇಕಷ್ಟೇ. ಇನ್ನೊಂದು ಗಾಡಿ ಬಂದರೆ ಕಷ್ಟ ಆಯ್ತದೆ, ಇಲ್ಲ ಅಂದರೆ ಆರಾಮಾಗಿ ಬರ್ಬೋದು. ಆ ಬ ಬೈಕರ್ಸ್ಗೆ ಮಾತ್ರ ಎವೆನ್ನು. ಕುಂಡಿ ನೊಯ್ಯಕತ್ತೈತೆ ಸ್ವಾಮಿ, ಕುಂಡಿ ನೊಯ್ಯಕತ್ತೈತೆ. ಯಾಕೆ ಅಂದರೆ ಎಷ್ಟು ಟೈಮ್ ಎಷ್ಟು ಇವಾಗ? ಹನ್ನೆರಡು ಗಂಟೆನಾ? ಹಾಂ, ಆವಾಗಲೇ ಹನ್ನೆರಡುವರೆ ಆಗಿರಲಿಲ್ವಾ? ಅಯ್ಯೋ ರಾಮ, ನಾನು ಆವಾಗಲೇ ಹನ್ನೆರಡುವರೆ ಅಂದ್ಕೊಂಡಲ್ಲ, ನನಗೆ ಗೊತ್ತಿಲ್ಲ ಟೈಮ್ ಏನಾದರೂ ಚೇಂಜ್ ಆಗ್ಬಿಡ್ತಾ ಏನೋ. ಟೋಟಲ್ ಎಷ್ಟು ಕಿಲೋಮೀಟ್ರು ಇವಾಗ? ಎಂಟುನೂರ ಮೂವತ್ತು, ಅಂದರೆ ನೂರ ನಲ್ವತ್ತು ಕಿಲೋಮೀಟ್ರ್ ಓಡಿಸಿದ್ದೀನಿ ಗುರು. ನೂರ ನಲ್ವತ್ತು ಕಿಲೋಮೀಟ್ರಲ್ಲಿ ಒಂದೇ ಸ್ಟಾಪ್ ತಗೊಂಡಿರೋದು, ಅದಕ್ಕೋಸ್ಕರ ಸ್ವಲ್ಪ ನೋಯಕತ್ತೈತೆ. ಇದು ಬಂದ್ಬಿಟ್ಟು ಕಲಘಟಗಿ ಅಂತ ನಂಗೆ ಗೊತ್ತಿರೋದ್ ಪ್ರಕಾರ ಇದು ಒಂದೇ ಸಿಟಿ ಸಿಗೋದು ಗುರು. ಈ ರೋಡಲ್ಲಿ ಬಂದರೆ ಏನಾದರೂ ಮುಗಿಸ್ಕೊಳೋದಿದ್ರೆ, ತಿನ್ನೋದು ಗಿನ್ನೋದಿದ್ರೆ ಇಲ್ಲೇ ತಿಂದ್ಬಿಡಿ. ಅದಾದಮೇಲೆ ಯಾವುದು ಸಿಟಿ ಸಿಗೋಲ್ಲ ನಿಮಗೆ, ಎಲ್ಲ ಹಳ್ಳಿಗಳೇ, ಹಳ್ಳಿ ಒಳಗಡೆ ಹೋಗುತ್ತೆ ನೋಡಿ. ಎಷ್ಟೊಂದು ಗಾಡಿಗಳು ಹೋಗ್ತಿದ್ದಾವೆ actually. K zero one T N ಎಲ್ಲ ಮೋಸ್ಟ್ಲಿ ಗೂಗಲ್ ಮ್ಯಾಪ್ ಎಲ್ಲ ಇದನ್ನೇ ಫಾಲೋ ಮಾಡ್ತಾ ಇರ್ತಾರೆ, ಅದಕ್ಕೆ ಇಲ್ಲೇ ಹೋಯ್ತವ್ರೆಲ್ಲ.
ನಾವಿವಾಗ ತಡಾಸ ಕ್ರಾಸ್ಗೆ ಹೋಗೋಕ್ಕೆ ಮತ್ತೆ ಒಳಗೆ ಹೋಗ್ಬೇಕು ಇವಾಗ. ಮತ್ತೆ ಹಳ್ಳಿ ರೋಡ್ ಸ್ಟಾರ್ಟು, ಒಂದು ಇಪ್ಪತ್ತು ಕಿಲೋಮೀಟ್ರ್ ಅನಿಸುತ್ತೆ. ಅದು ಎಷ್ಟು ಸಲ ಇಪ್ಪತ್ತು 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 ಅಂತ ಇದ್ದೀನೋ ಹೋಯ್ತಾನೇ ಇದ್ದೀನಿ ನಾನಂತೂ. ಬಟ್ ಟೈಮ್ ಮಾತ್ರ ಸೇಮ್ ಅಂತೆ ಅಂತ ಗೂಗಲ್ ಮ್ಯಾಪ್ ಹೇಳ್ತೈತಂತೆ, ನಾನು ಅದನ್ನ ಕೇಳ್ತಾಯಿದ್ದೀನಂತೆ. ಇವಾಗ ನಾನು ರೈಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅಂದರೆ ಟೈಮೇ ಹೊಗೆ ಹಾಕ್ಸ್ಕೊಂಬಿಟ್ಟೈತೆ, ಯಾಕೋ ಗೊತ್ತಿಲ್ಲ. ಸಡನ್ನಾಗಿ ಹನ್ನೆರಡು ಗಂಟೆಗೆ ಹೋಯ್ತು, ಇವಾಗ ಮತ್ತೆ ರನ್ ಆಗ್ತೈತೆ ಹನ್ನೆರಡು ಐವತ್ತರಿಂದ ಅಂತ. ಒಂದು ಸಲ ರೀಸೆಟ್ ಮಾಡಬೇಕು, ಅವಾಗ ಸರಿ ಹೋಗುತ್ತೇನೋ ನೋಡೋಣ. ಫೈನಲಿ ಮೈನ್ ರೋಡ್ಗೆ ಎಂಟ್ರಿ ಆಗಕ್ಕೆ ಹತ್ರ ಆಯ್ತಾಯಿದ್ದೀನಿ ಬಾಯ್. ಸತತ ನಾಲ್ಕು ಅವರು, ಅದ್ರಲ್ಲಿ ಕಂಟಿನ್ಯೂ ನಾಲ್ಕು ಅವರ್ ಅಲ್ಲ, ಹತ್ತುವರೆಯಿಂದ ಹನ್ನೊಂದುವರೆ, ಹನ್ನೆರಡುವರೆ, ಒಂದೂವರೆ, ಇವಾಗ ಒಂದು ಎರಡು ಕಾ ಎರಡು ಕಾಲಾಗಿರ್ಬೋದು. ಹಾಂ, ನಾಲ್ಕು ಅವರ್ ಅಂದ್ಕಡೆ ನೂರ ತೊಂಬತ್ತೈದು ಇನ್ನೂರು ಕಿಲೋಮೀಟ್ರ್ ಕರೆಕ್ಟಾಗೆ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ರೀಚ್ ಆಗೋದಕ್ಕೆ ನಾಲ್ಕು ಅವರ್ ಹಿಡ್ದೈತೆ. ಅದು ಬಾರ್ಸಿನೇ. ನಾನಂತೂ ನೂರಲ್ಲೆಲ್ಲ ಹೊಡೆದಿದ್ದೀನಿ ಅಂತ ಕರ್ವಿ ಕರ್ವಿ ರೋಡಲ್ಲೂ ನಾಲ್ಕು ಅವರ್ ಹಿಡೀತು. ಪರವಾಗಿಲ್ಲ, not bad. ಬೇರೆಯವರೆಲ್ಲ ಹೇಳೋ ಪ್ರಕಾರ ಐದಾರು ಅವರು ಈ ಕಡೆಗೆ ಹಿಡೀತದೆ ಅಂತ ಹೇಳೋದು. ಸೊ ನಾನು ಅದನ್ನು ನಾಲ್ಕು ಅವರಲ್ಲಿ ಕವರ್ ಮಾಡಿದ್ದೀನಿ. ಇವಾಗ ಇಲ್ಲಿಂದ ಒಂದು ಮುನ್ನೂರ ಎಂಬತ್ತು ನಾನ್ನೂರು ಕಿಲೋಮೀಟ್ರ್ ಇರಬೇಕು ಎಲ್ಲಿಗೆ ಹೇಳಿ, ಬ್ಯಾಂಗ್ಳೂರ್ಗೆ. ಸೊ ಅದನ್ನು ರೀಚ್ ಮಾಡೋದೇನು ನನ್ನ ಪ್ರಕಾರ ಅಷ್ಟೊಂದು ಟೈಮ್ ಹಿಡಿಯಲ್ಲ. ಒಂದು ಅದೂ ಒಂದು ನಾಲ್ಕು ಐದು ಅವರು ಮ್ಯಾಕ್ಸಿಮಮ್ಮು ನನ್ನ ಪ್ರಕಾರ ಹೊಡೆದ್ರೆ ನಾಲ್ಕು ಅವರ್ಗೆಲ್ಲ ಹೊಡಿಬೋದು. ಇಲ್ಲೇ ಪೆಟ್ರೋಲ್ ಹಾಕ್ಸಿದ್ದು ನಾನು ಆವಾಗಲೇ, ಅಂದರೆ ಹೋದ ಸಲ ಹೋಗ್ಬೇಕಾದ್ರೆ, ಆವಾಗಲೇ ಆ ಕಡೆಯಿಂದ ಹೋಗ್ಬೇಕಾದ್ರೆ ಥೂ ಏನೇನು ಮಾತಾಡ್ತೀನಿ ಅಂತಲೇ ಗೊತ್ತಾಗಲ್ಲ. ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗಿದ್ದು ಗೋವಾ ತನಕ ಆಗಿತ್ತು, ಗೋವಾದಲ್ಲಿ ಹಾಕ್ಸಿದ್ದು ಇಲ್ಲಿ ತನಕ ಆಗೈತೆ. Nice Charlie, nice. Finally highway ಸಿಕ್ತು ಬಾಯ್ಸ್, ಏಷ್ಯನ್ ಹೈವೇ. ಹಿಂಗೋಗಿ ಕೆಳಗಡೆ ಹೋಗಿ ಅಲ್ಲಿ ಕನೆಕ್ಟ್ ಆದರೆ ನಮ್ಮ ದಾರಿ ಸಿಗ್ತದೆ, ನಮ್ಮ ಟೈಮ್ ಪಿಕಪ್ ಮಾಡೋ ದಾರಿ. ನಾಲ್ಕು ಅವರ್ ಪಟ್ಟಿರೋ ಕಷ್ಟನೆಲ್ಲ ಇನ್ನೊಂದು ನಾಲ್ಕು ಅವರ್ ಪಟ್ಟರೆ ಆರಾಮಾಗೆ ಮನೆಗೆ ಹೋಯ್ತೀವಿ. ಅಯ್ಯೋ, ಎಲ್ಲೂ ಹಂಪ್ಗಳು ಹಾಕಿದಿರಲ್ಲ ಗುರು, ಫುಲ್ಲು ಕ್ರಾಸ್ ವಿಂಡು ಗುರು. ಯಾವ ಲೆವೆಲ್ಗಪ್ಪ ಹೊಡಿತೈತಪ್ಪ ಗಾಡಿ ಅಂದರೆ ಕೈ ಬಿಟ್ಟರೆ ಬೇಕಾದ್ರೆ ಆರೋಗ್ಬಿಡ್ತೀನಿ ಅನ್ಸುತ್ತೆ, ಆ ಲೆವೆಲ್ ಹೊಡಿತೈತೆ ಗಾಳಿ. ಉತ್ಸವ ರಾಕ್ ಗಾರ್ಡನ್ ಯಾವುದೋ ಪ್ರವಾಸಿ ತಾಣ ಅಂತೇನೋ ಐತೆ, ಹೋಟೆಲ್ ಅಲ್ಲ ಅದು. ಎಲ್ಲ ಕಡೆ ಫ್ಲೈಓವರ್ ಇದ್ದಾವೆ, ಅದೆಲ್ಲಿ ಹೋಟ್ಲು ಸಿಗ್ತದೆ ಏನೋ ಗೊತ್ತಿಲ್ಲ. ಹೊಟ್ಟೆ ಮಾತ್ರ ಸರೀಗೆ ಹಸಿತೈತೆ, ನೀರು ಕೂಡ ಕುಡ್ದಿಲ್ಲ. ಮಳೆ ಅಥವಾ ಬಿಸಿಲು ಬೇರೆ ಚೆನ್ನಾಗಿ ಹೊಡಿತೈತೆ, ಬಾಡಿ ನಿಧಾನಕ್ಕೆ ಡಿಹೈಡ್ರೇಟ್ ಆಗ್ತಾನೇ ಐತೆ. ಇವಾಗ ನೀರು ಕುಡಿಲಿಲ್ಲ ಅಂದ್ರೆ ನನ್ನ ಪಿಕ್ಚರ್ ಬಿಟ್ಟು ಹೋಗುತ್ತೆ, ಅದಂತೂ ಪಕ್ಕ. ಊಟ ಏನೋ ಆಯಿತು ಬಾಯ್ಸ್, ಇವಾಗ ಫ್ಯೂಯಲ್ ಒಂದು ಹಾಕ್ಸ್ಬಿಟ್ರೆ ಕರೆಕ್ಟ್ ಆಗುತ್ತೆ. ಸೊ ಒಂದು ಮುನ್ನೂರ ಎಂಬತ್ತು ಕಿಲೋಮೀಟ್ರ್ ಐತೆ ಬೆಂಗ್ಳೂರಿಗೆ ಹೋಗೋ ತನಕ ಅಲ್ಲಾಡಲ್ಲ ಗಾಡಿ.
ಅಣ್ಣ ನೈಂಟಿ ಫೈವು ಫುಲ್ ಟ್ಯಾಂಕ್. ಹಾಂ ನೈಂಟಿ ಫೈವ್. ಯಾಕೆ ಪವರ್ ಆದರೆ ಬೇರೆಯವ್ರು ಹಾಕ್ಬೇಕಾ? Full tank. ಒಳ್ಳೆ ಬಟರ್ ರೋಟಿ ಕರ್ರಿ ಏನೋ ಬಿತ್ತು ಹೊಟ್ಟೆಗೆ. ಚಾರ್ಲಿಗೂ ಒಳ್ಳೆ ಪವರ್ ಪೆಟ್ರೋಲೇ ಬಿತ್ತು, ಎಕ್ಸ್ ಪಿ ನೈಂಟಿ ಫೈವು. ಇವಾಗ the real task ಇರೋದೇನಪ್ಪ ಅಂದರೆ ನಿದ್ದೆ ಮಾಡದೆ ಹೋಗಬೇಕು. ಸೊ ಅದಕ್ಕೆ ಕಿವಿಯಲ್ಲಿ ಸಾಂಗ್ ಕೂಡ ಬರ್ತಾಯಿದೆ. ಬಟ್ ನೋಡುವ ಅಣ್ಣ, ನಾನು ಎಂಬತ್ತೆಂಟರಲ್ಲಿ ಬರ್ತಾಯಿದ್ದೀನಿ, ನಂದೆಲ್ಲಿ ತೋರಿಸ್ತಾನೆ ಇಲ್ಲ. ಇದು ಯಾವ್ದು ಗುರು ಇದು? ನಾನು ಎಂಬತ್ತೈದರಲ್ಲೇ ಇದ್ದೆ, ಏನು ತೋರಿಸ್ಲೇ ಇಲ್ಲ ಅದು. ಅರ್ಧ ಗಂಟೆಗೆ ಐವತ್ತು ಕಿಲೋಮೀಟ್ರ್ ಬಂದಿದ್ದೀನಿ ಬಾಯ್ಸ್, ಕರೆಕ್ಟಾಗಿ ಮೂವತ್ತು ನಿಮಿಷ ಐವತ್ತೆರಡು ಕಿಲೋಮೀಟ್ರು. ಆದರೆ ನಿದ್ದೆ ಮಾತ್ರ ಒಂಚೂರು ಎಳಿತೈತೆ ಅಂದರೆ, ಅಂದರೆ ಒಂಚೂರಲ್ಲ ಜಾಸ್ತಿನೇ ಎಳಿತೈತೆ, ಕಣ್ಣು ಮುಚ್ಚುತ್ತೆ ಇಲ್ಲ ಅಷ್ಟೇ. ಏನಾದ್ರು ಮಾತಾಡ್ದೆ ಗೀತಾಡ್ದೆ ಇದ್ದರೆ ಹಂಗೆ ನಿದ್ದೆ ಹೋಗ್ಬಿಡ್ತೀನಿ. ಈ ಏರ್ಪಾಡಲ್ಲಿ ಹಾಡು ಹಾಕೊಂಡಿದ್ದೀನಿ, ಸಾಯ್ಲಿ ಅದು ಯಾವ ಹಾಡು ಬರ್ತದೋ ಅದು ಕೇಳಬೇಕು, ಚೇಂಜ್ ಮಾಡೋಕ್ಕಾಗಲ್ಲ ಏನೂ ಇಲ್ಲ. ನಂದು ಇಯರ್ಫೋನ್ ಹಾಳಾಗ್ಬಿಟ್ಟೈತೆ. ಸೊ ಆದಷ್ಟು ಬೇಗ ಇಂಟರ್ಕಾಮ್ಗೆ ಹೋಗ್ಬೇಕಪ್ಪ, ಇಲ್ಲ ಅಂದರೆ ನಿದ್ದೆ ಬರ್ತದೆ ಇಂಥ ಟೈಮಲ್ಲಿ. ಚಾರ್ಲಿ ಯಾಕೋ ಲೈಟಾಗಿ ಇಲ್ಲಿ ವಾಮಿಟ್ ಮಾಡ್ಕೊಂತೈತೆ, ಯಾಕೆ ಅಂತ ಗೊತ್ತಿಲ್ಲ. ಇಲ್ಲೇನೋ ಒಂದು ಗ್ಯಾಸ್ಕೆಟ್ ಯಾವುದೋ ಬ್ರೇಕ್ ಆಗಿರುತ್ತೆ ಮೋಸ್ಟ್ಲಿ, ಅದಕ್ಕೋಸ್ಕರ ಅಲ್ಲಿಂದ ಆಯಿಲ್ ಲೀಕ್ ಆಗ್ತೈತೆ ಅನಿಸುತ್ತೆ. ಸೊ ನೋಡೋಣ, ಹೋಗ್ಬಿಟ್ಟು ತೋರಿಸ್ಬೇಕು ಯಾವಾಗ ಫ್ರೀ ಆಗ್ತೀನೋ ಆವಾಗ. ಜಾಸ್ತಿ ಲೀಕ್ ಆಗದೇ ಇರಲಿ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೊಂದೇನಾಗಲ್ಲ. ಹೋದ ಸಲ ಬಂದಾಗ ಆಯಿಲ್ ಫಿಲ್ಟ್ರ್ ಹತ್ರ ಒಂದು ಗ್ಯಾಸ್ಕೆಟ್ ಬ್ರೇಕ್ ಆಗಿತ್ತು, ಈ ಸಲ ಇಲ್ಲೆಲ್ಲೋ ಆಗಿರ್ಬೋದು. ಬಟ್ ಸರ್ವಿಸ್ ಟೈಮಲ್ಲಿ ಇದನ್ನೆಲ್ಲ ಏನು ಬಿಚ್ಚಲ್ಲ, ಏನೋ ಗ್ಯಾಸ್ಕೆಟ್ ಹೊಗೆ ಆಗಿರ್ಬೇಕೇನೋ, ನೋಡುವ, ಸರಿ ಮಾಡಿಸುವ ಹೋಗಿ. ಚಲೆ. ಅದು ಹೀಟಲ್ಲಿ ಎವ್ವಿ ಓಡಿಸ್ಬಿಡ್ತೀವಲ್ಲ, ನೂರ ನಲ್ವತ್ತು ನೂರ ಐವತ್ತು ಕಿಲೋಮೀಟ್ರು ಈ ಥರ ಎಲ್ಲ, ಅವಾಗ ಈ ಥರದ್ದು ಒಂದೊಂದು ಹೋಗ್ತಾ ಇರುತ್ತೆ. ಅದನ್ನೆಲ್ಲ ಯೂಶ್ವಲಾಗಿ ಏನು ಚೇಂಜ್ ಮಾಡಲ್ಲ ಸರ್ವಿಸ್ ಟೈಮಲ್ಲೆಲ್ಲ. ಆ ಗ್ಯಾಸ್ಕೆಟ್ಸು ಈ ಥರ ಬ್ರೇಕ್ ಆದ್ರೆ ಅಷ್ಟೇ ಚೇಂಜ್ ಮಾಡ್ತಾರೆ. ಸೊ ರಬ್ಬರೂ ಅದ್ರ ಕೆಪಾಸಿಟಿ ಕಳ್ಕೊಳತ್ತಲ್ವಾ ಗ್ಯಾಸ್ಕೆಟ್ಸು, ಅದೇ ಥರ ಇದು ಏನೋ ಬ್ರೇಕ್ ಆಗಿರಬೇಕು. ಅದು ಅಷ್ಟೊಂದು ಮೇಜರ್ ಆಯಿಲ್ ಲೀಕೆಲ್ಲ ಏನು ಆಗ್ತಾಯಿಲ್ಲ, ಲೈಟಾಗಿ ಆಗೈತೆ, ಬಟ್ ಗಾಳಿಗೆ ಅದೇ ಸ್ಪ್ರೆಡ್ ಆಗಿರುತ್ತೆ.
ಜಾಸ್ತಿ ಆಗದೆ ಇರಲಿ ಅಂತ ಬೇಡ್ಕೊಳ್ಳೋಣ. ಬೆಂಗಳೂರು ಇನ್ನೂರ ಮೂವತ್ತ ಏಳು ಕಿಲೋಮೀಟ್ರು. ಸೊ ಅದಾಗಿರುವ ಕಾರಣ ಇವಾಗ ಲಿಮಿಟ್ ಮಾಡೋಣ ಒಂಚೂರು ಸ್ಪೀಡನ್ನ, ಅಂದರೆ ನೂರು ನೂರ ಹತ್ತು ಈ ರೇಂಜಲ್ಲಿ ಹೋಗೋಣ. ಸ್ವಲ್ಪ ಬ್ರೇಕ್ ಕೊಟ್ಟೆ ಹೋಗೋಣ. ಚಾರ್ಲಿಗೂ ಸುಸ್ತಾಗಿದೆ ಅಂತ ನಂಗೆ ಗೊತ್ತಾಗ್ತೈತೆ. Already Charlie thousand thirty eight kilometres ಆಯಿತು. ಇನ್ನೂ ಒಂದು ಇನ್ನೂರು ಅಂದರೆ ತೌಸಂಡ್ ತ್ರೀ ಹಂಡ್ರೆಡ್ ಅಂದ್ಕೊಳ್ಳಿ, round figure thousand three hundred kilome three hundred road ಟ್ರಿಪ್ಪಲ್ಲಿ ಅದೊಂದು ಗ್ಯಾಸ್ಕೆಟ್ ಬ್ರೋಕ್ ಆಗಿರ್ಬೋದು ಅಷ್ಟೇ. ಇನ್ನೂ ಗೊತ್ತಿಲ್ಲ ನನಗೆ. ಶೋರೂಮಲ್ಲಿ ಹೋದಾಗ ಸಾರ್ ಇದೇ ಚೇಂಜ್ ಮಾಡಿಬಿಡ್ಬೇಕು ಸಾರ್ ಅಂದ್ಬಿಡ್ತಾರೆ ಬೇಕಿದ್ರೆ. ನೋಡೋಣ, ಕೇಳೋಣ ಶೋರೂಮಲ್ಲಿ ಹೋಗ್ಬಿಟ್ಟು ಆಮೇಲೆ ಡಿಸೈಡ್ ಮಾಡೋಣ. ಓಕೆ, ಕಾರ್ನವ್ರು ಏರ್ಸ್ಬಿಡೋರು ಇವಾಗ ಮೇಲೆ ಪಾದಕ್ಕೆ. ಅಣ್ಣ ಸಡನ್ನಾಗಿ ಆ ಲೈನಿಂದ ಈ ಲೈನಿಗೆ ಬಂದ್ಬಿಟ್ಟ. ನಾನು ಲೆಫ್ಟಲ್ಲೇ ಹೋಯ್ತಾ ಇದ್ದೆ ನನ್ನ ಪಾಡಿಗೆ, ನಾನು ಬರೋಲ್ವೇನೋ ಅಂತ. ಅಣ್ಣ ಬಂದ ಅಲ್ವಾ, ಇನ್ನೇನು ಮಾಡೋಕ್ಕಾಗತ್ತೆ, ನಾವೇನು ನಿಲ್ಸ್ಕೋಬೇಕು. ನಮ್ಮ ಚಾರ್ಲಿಯ ಹಿಡಿತದ ಶಕ್ತಿ ಚೆನ್ನಾಗಿರುವ ಕಾರಣ ನಾವು ಯಾವುದೇ ಕಠಿಣ ಸಂದರ್ಭದಲ್ಲಾದರೂ ನಿಲ್ಲಿಸುವ ತಾಕತ್ತನ್ನು ಹೊಂದಿದ್ದೇವೆ. ಚಾರ್ಲಿಯ ನಿಲ್ಲುವ ತಾಕತ್ತೇನಾದರೂ ಕಮ್ಮಿ ಇದ್ದರೆ ತುಂಬ ಕಷ್ಟ ಆಗುತ್ತಿತ್ತು ಅಂತಹ ಸಮಯದಲ್ಲಿ. ಈ ಸಮಯದಲ್ಲಿ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಅಷ್ಟೇ friends, tata, bye bye friends. ಕೊನೆಗೂ ಕತ್ತಲಾಗ್ತಾ ಬಂತು. ಸಮಯ ಇವಾಗ ಆರೂವರೆ. ಸೊ ನಮ್ಮ ಎಂಟು ಅವರು ಮುಗೀತಪ್ಪ. ನಾನಿನ್ನ ತುಮಕೂರಿಗೆ ಇನ್ನೊಂದು ಐವತ್ತು ಕಿಲೋಮೀಟ್ರ್ ಐತೆ. ಸೊ ನಾನು ಎಲ್ಲೇ ಸ್ಲೋ ಬಂದು ಅದೆಲ್ಲದು ಸೇರಿ ನಾನು ಮೂರುವರೆ ಇದ್ದಾಗ ನನಗೆ ಮುನ್ನೂರ ಎಂಬತ್ತು ಕಿಲೋಮೀಟ್ರ್ ಇತ್ತು. ಸೊ ಇವಾಗ ಬೆಂಗಳೂರು ನನಗೊಂದು ನೂರ ಎಷ್ಟು, ನೂರಿಪ್ಪತ್ತು ನೂರ ಮೂವತ್ತು ಐತೆ ಗುರು. ಹೇಳ್ತೀನಿ ರೀ, ಇಲ್ಲೇ ಮುಂದೆ ಐತೆ. ಕಮ್ಮಿ ಇರ್ಲಪ್ಪ, ಜಾಸ್ತಿ ಇರಬಾರ್ದು. ಹಾಂ, ಬೆಂಗಳೂರು ನೂರ ಮೂವತ್ತ್ನಾಲ್ಕು ಕಿಲೋಮೀಟ್ರ್ ಐತೆ ಗುರು. ನಾನು ಮುನ್ನೂರ ಎಂಬತ್ತರಿಂದ ನೂರ ಮೂವತ್ತ್ನಾಲ್ಕು ಕಿಲೋಮೀಟ್ರು, ಮೂರುವರೆಯಿಂದ ನಾಲ್ಕೂವರೆ, ಐದೂವರೆ, ಆರೂವರೆ, ಹತ್ರ ಹತ್ರ ಇನ್ನೂರ ಐವತ್ತು ಕಿಲೋಮೀಟ್ರು ಬಂದಿದ್ದೀನಿ ಮೂರು ಅವರಲ್ಲಿ, ಸರಿನಾ? ಸೊ ಅದು ಆರಾಮಾಗಿ ಬಂದು ಸ್ವಲ್ಪ ಆಯಿಲ್ ಲೀಕ್ ಆದ್ಮೇಲೂ ಲಿಮಿಟಲ್ಲಿ ಬಂದಿದ್ದೀನಿ. ನೂರು, ನೂರ ಹತ್ತು, ನೂರಿಪ್ಪತ್ತು ಇದೇ ಥರ. ಫಸ್ಟು ನೂರ ಮೂವತ್ತು, ನೂರ ನಲ್ವತ್ತೆಲ್ಲ ಹೊಡಿತಿದ್ದೆನು. ಅದಾದಮೇಲೆ ಅಲ್ಲೊಂದು ಹತ್ತು ನಿಮಿಷ ನಿದ್ದೆ ಮಾಡಿದೆ. ಆಮೇಲೆ ಊಟಕ್ಕೆ ನಿಲ್ಲಿಸಿದ್ದೆ. ಅಲ್ಲ, ಊಟಕ್ಕೆ ನಿಲ್ಸಿದ್ದು ಆದಮೇಲೆ ಅಲ್ವಾ ನಿದ್ದೆ ಮಾಡಿದೆ. ಆಮೇಲೆ ಸ್ಲೋ ಬಂದೆ. ಸೊ ಮೇಂಟೈನ್ ಮಾಡಿಬಿಟ್ಟು ಮೂರು ಅವರಿಗೆ ಮುನ್ನೂರು ಕಿಲೋಮೀಟ್ರ್ ಥರ ಬಂದಿದ್ದೀನಿ.
ಚಾರ್ಲಿಗೆ ಈ ರೈಡ್ನ ಲಾಸ್ಟ್ ಫುಲ್ ಟ್ಯಾಂಕು ಇದು. ನಾನು ಹಾಕ್ಸ್ತಿರೋ ಆರನೇ ಫುಲ್ ಟ್ಯಾಂಕು ಗುರು. ಇಲ್ಲಿಂದ ಹೋಗಿ ಬರೋದ್ರೊಳಗಡೆ ಟೋಟಲ್ ಎಷ್ಟು ತೌಸಂಡ್ ಒನ್ ಫಿಫ್ಟಿ ಆಗೈತೆ, ಇನ್ನು ಒನ್ ಫಿಫ್ಟಿ ಐತೆ. ಅಲ್ಲ, ತೌಸಂಡ್ ಒನ್ ಫಿಫ್ಟಿ ಇನ್ನು ಒನ್ ಫಿಫ್ಟಿ ಐತೆ ತೌಸಂಡ್ ತ್ರೀ ಹಂಡ್ರೆಡ್ ಕಿಲೋಮೀಟರ್ಸಿಗೆ. ಆರು ಫುಲ್ ಟ್ಯಾಂಕು, not bad. ಇವಾಗ ಇಪ್ಪತ್ನಾಲ್ಕೇನೋ ಕೊಟ್ಟೈತೆ Charlie. That is also not bad. So ಇವಾಗ ಬ್ಯಾಡ್ ಥಿಂಗ್ ಏನಪ್ಪ ಅಂದರೆ ಕತ್ಲು. ಕತ್ಲಿರೋದ್ರಿಂದ ನಿಮಗೇನು ಕಾಣಿಸೋದು ಇಲ್ಲ. ಸೊ ನಾನು ಅಂದ್ಕೊಂತಿದ್ದೀನಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಇನ್ನೇನು ತೋರಿಸೋದು, ಅದೇ ಬೆಂಗಳೂರು ಟ್ರಾಫಿಕ್ಕು ಅದನ್ನೆಲ್ಲ. ಸೊ ನಿಮಗೆ ಈ ವಿಡಿಯೋಸ್ ಇಷ್ಟ ಆಗಿದ್ದರೆ, ನನ್ನ ಜರ್ನಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನಾನಿನ್ನು ಫುಲ್ ಟೈಮಾಗಿ ವೀಡಿಯೋಸ್ ಮಾಡ್ತಾಯಿಲ್ಲ. ಸೊ ನಿಮ್ಮ ಎಲ್ಲರ ಸಪೋರ್ಟ್ ಸಿಕ್ಕಿದ್ರೆ ಚೆನ್ನಾಗಿ ಫುಲ್ ಟೈಮ್ ವೀಡಿಯೋಸ್ ಕೂಡ ಮಾಡೋಣ. ಅಂದರೆ ಫುಲ್ ಟೈಮ್ ವೀಡಿಯೋಸ್ ಅಂದರೆ ಪಕ್ಕ ಇವಾಗ ರೈಡ್ ಮಾಡಿದ್ದು ಮಾತ್ರ ಬಿಟ್ಟು ಅಲ್ಲಿ ಹೋಗಿದ್ದನ್ನು ವೀಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡೋಕ್ಕೆ. ಬಟ್ ಅದಕ್ಕೆ ಹೆಂಗಿದ್ರು ವ್ಯೂಸ್ ಬರೋಲ್ಲ ಅಂತ ನಮ್ಗೆ ಗೊತ್ತಿರೋದ್ರಿಂದ ನಾನು ಅಷ್ಟೊಂದು ರಿಸ್ಕ್ ತಗೊಳಕ್ಕೆ ಹೋಗಿಲ್ಲ. ಸೊ ನಿಮ್ಮ ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Until then, bye bye, love you all, take care.